Hi friends, good morning, welcome back to my channel. ನಾನಿವತ್ತು ಎಕ್ಸಿಬಿಷನ್ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾವು ಫ್ಲವರ್ ಶೋಗೆ ಹೋಗಿದ್ದ ದಿನವೇ ಎಕ್ಸಿಬಿಷನ್ಗೂ ಹೋಗಿದ್ವಿ. ಫ್ಲವರ್ ಶೋಗೆ ಒಂದು 3 o'clock, afternoon 3 o'clock ಹಂಗೆ ಹೋಗಿದ್ವಿ. ಸೊ 5, 5:30ವರೆಗೂ ಫ್ಲವರ್ ಶೋ ನೋಡಿಕೊಂಡು ಅಲ್ಲಿಂದ ಅಲ್ಲೇ ಪಕ್ಕದಲ್ಲಿರೋ ಎಕ್ಸಿಬಿಷನ್ಗೂ ಹೋಗಿದ್ವಿ. ಸೊ ಆ್ಯಕ್ಚುಲಿ ನಾವು ಹೋಗಿರೋದೇ ಆಲ್ಮೋಸ್ಟ್ ಎಂಡಂಗೆ ಹೋಗಿರೋದು. ಎಕ್ಸಿಬಿಷನ್ ಸ್ಟಾರ್ಟ್ ಆಗಿರೋದು ದಸರಾ ಟೈಮಲ್ಲೇ ಸ್ಟಾರ್ಟ್ ಆಗಿದೆ, ಬಟ್ ನಾವು ಹೋಗಿರಲಿಲ್ಲ. ಇನ್ನೇನು ಮುಗಿಯೋ ಟೈಮಲ್ಲಿ ನಾವು ಹೋಗಿರೋದು. ನಾವು ಎಂಟ್ರೆನ್ಸಲ್ಲಿ ಟಿಕೆಟ್ ತೊಗೊಂಡು ಒಳಗಡೆ ಹೋಗಿದ ತಕ್ಷಣವೇ ರೈಟ್ ಸೈಡಲ್ಲಿ ಈ ಹಾರ್ಟದೊಂದು ಫ್ಲವರಲ್ಲಿ ಡೆಕೋರೇಷನ್ ಮಾಡಿದ್ದಾರೆ. ಆ್ಯಂಡ್ ಅದೊಂದು ಫೋಟೋ ಸೆಷನ್ಗೋಸ್ಕರ. ಆ್ಯಂಡ್ ಇಲ್ಲಿ ಫ್ಲವರ್ಸಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಸೊ ಮುಂಚೆ ಎಲ್ಲ ಈ ರೀತಿ ಮಾಡ್ತಿರ್ಲಿಲ್ಲ. ಸೊ ಈ ವರ್ಷ ಫ್ಲವರ್ಸಲ್ಲಿ ಡೆಕೋರೇಷನ್ ಮತ್ತು ಲೈಟಿಂಗ್ಸ್ ಎಲ್ಲ ಇತ್ತು. ಒಂದಷ್ಟು ನಾವು ಫೋಟೋಸ್ಗಳೆಲ್ಲ ತೊಗೊಂಡ್ವಿ. ನನ್ನ ಮಕ್ಕಳು ಫೋಟೋಸೆಲ್ಲ ತೆಗೆದೆ. ಸೊ ಅದಾದಮೇಲೆ ಲೆಫ್ಟ್ ಸೈಡಲ್ಲಿ ಶಾಪ್ಗಳಿತ್ತಲ್ಲ, ಸೊ ಆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಆ ಕಡೆ ಹೊರಟ್ವಿ ನಾವು. ನಾನು ಎಕ್ಸಿಬಿಷನ್ಗೆ ಹೋಗ್ಬೇಕಾದ್ರೆ ಅಂದ್ಕೊಂಡಿದ್ದೆ ಈ ವರ್ಷ ಏನೂ ಪರ್ಚೇಸ್ ಮಾಡೋದು ಬೇಡ ಅಂತ. ಸೊ ಹಾಗಾಗಿ ನಾನು ಬಟ್ಟೆ ಕಡೆ ಆಗ್ಬೋದು, ಸ್ಲಿಪ್ಪರ್ ಕಡೆ ಆಗ್ಬೋದು, ಟಾಪ್ಸ್ಗಳ ಕಡೆ ಆಗ್ಬೋದು, ಮಕ್ಕಳ ಬಟ್ಟೆ ಯಾವುದಕ್ಕೂ ನಾನು ಹೋಗಲೇ ಇಲ್ಲ, ಯಾವ ಶಾಪ್ಗೂ. ನನ್ನ ಮಗಳು ಮಾತ್ರ ಅವಳಿಗೇನು ಬೇಕು ಬುಕ್ಸ್ ಆಗ್ಬೋದು, ಅವಳಿಗೆ ಪೆನ್ ಪೆನ್ಸಿಲ್ ಏನು ಬೇಕೋ ಅದನ್ನು ಮಾತ್ರ ತೆಗೆಸ್ಕೊಂಡ್ಳು. ಪ್ಲಾಸ್ಟಿಕ್ ಪ್ಲೇಟ್ಸ್ಗಳು ಮತ್ತು ಪಿಂಗಾಣಿ ಬೌಲ್ಸ್ಗಳು ಅದೆಲ್ಲ ಕಡಿಮೆ ಇತ್ತು. 20-20 ರುಪೀಸ್ಗೆ ಬೌಲ್ಸ್ಗಳು ತುಂಬಾ ಚೆನ್ನಾಗಿತ್ತು, ಡಿಸೈನ್ ಡಿಸೈನ್ದು. ಸೊ ಅದನ್ನು ನಾನೊಂದು 2-3 ತೊಗೊಂಡೆ. ಮತ್ತು ಮಕ್ಕಳಿಗೆ ಪ್ಲೇಟ್ಸ್ಗಳು ತೊಗೊಂಡೆ, ತುಂಬ ಚೆನ್ನಾಗಿತ್ತು ಅದು, 100 100 ರುಪೀಸು. ಸೊ
ಹೇಳ್ದಷ್ಟು ಕೇಳಬೇಕು ಮಕ್ಕಳುಗಳು.
ನನ್ನ ಮಗಳನ್ನಂತೂ ಕರ್ಕೊಂಡೋಗಿ ತುಂಬಾ ಟಾರ್ಚರ್ ಕೊಟ್ಟಳು. ನೋಡಿದ್ದೆಲ್ಲ ಬೇಕು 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 ಅಂತ ಹಠ ಮಾಡ್ತಾಯಿದ್ಲು. ಅವಳು ಮುಂಚೆ ನಾರ್ಮಲ್ ಸಿಟಿ ಕರ್ಕೊಂಡೋದ್ರು ಅಷ್ಟೇ, ಅಲ್ಲೇ ಸಿಕ್ಕಿದ್ದೆಲ್ಲ ಬೇಕು ಅಂತಾಳೆ. ಎಕ್ಸಿಬಿಷನಲ್ಲಿ ಆಲ್ಮೋಸ್ಟ್ ಎಲ್ಲನೂ ಇರುತ್ತೆ. ಸೊ ಎಲ್ಲ ಶಾಪ್ಗೂ ಹೋಗಿ ನನಗೆ ಅದು ಬೇಕು ಇದು ಬೇಕು ಅಂತ ತುಂಬಾ ಟಾರ್ಚರ್ ಕೊಡ್ತಾಯಿದ್ಲು. ಬರೀ ಅಳೋದು ಅವಳು, ಅದೇ ರೀತಿ ಮಾಡ್ತಾಯಿದ್ಲು. ಬಟ್ ಹೇಗೋ ಅದೊಂದು ರೌಂಡು ಶಾಪೆಲ್ಲ ನೋಡಿಕೊಂಡು ನಾವು ಹೊರಗಡೆ ಬಂದು ನೆಕ್ಸ್ಟು ಗೇಮ್ಸ್ ಮತ್ತು ಏನಾದರೂ ಮಕ್ಕಳಿಗೆ ತಿನ್ಸೋಣ ಅಂತ ಅಂದ್ಕೊಂಡು ಹೊರಟ್ವಿ ನಾವು.
ಇದು ನೋಡಿ, ಟೆಡಿ ಬೇರ್ ಫೋಟೋ ಬೂತು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಫೋಟೋಗೆ ಅಂತಲೇ, ತುಂಬಾ ಚೆನ್ನಾಗಿತ್ತು. ನೋಡಿ, ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಆ್ಯಂಡ್ ಲೈಟ್ ಮ್ಯೂಸಿಕ್ ಕೂಡ ಹಾಕಿದರು. ಫೈನಲಿ ಗೇಮ್ಸ್ಗಳ ಹತ್ರ ಬಂದ್ವಿ. ಯಾವ ಗೇಮ್ ಆಡ್ಸೋದು ಅಂತ ಯೋಚನೆ ಮಾಡ್ತಾ ಇದ್ವಿ. ಆ್ಯಂಡ್ ಒಂದು ಚಿಕ್ಕ ಚಿಕ್ಕ ಗೇಮ್ಸ್ ಕೂಡ 100 ರುಪೀಸ್ ಹೇಳ್ತಾಯಿದ್ರು, 80 ರುಪೀಸ್, 100 ರುಪೀಸ್ ಹೇಳ್ತಾಯಿದ್ರು. ಆ್ಯಂಡ್ ನನ್ನ ಮಗಳನ್ನ ಕೂರಿಸಿ ನನ್ನ ಮಗನೂ ಕೂರಿಸ್ಬೋದಾ ಅಂತ ಕೇಳಿದೆ, ಅಂದರೆ ಒನ್ ಟಿಕೆಟ್ ತೊಗೊಂಡು. ಸೊ ಆ ರೀತಿ ಆಗಲ್ಲ, ನಿಮ್ಮ ಮಗನಿಗೂ ತೊಗೋಬೇಕು ಅಂತ ಹೇಳ್ತಾಯಿದ್ರು.
ಫೈನಲಿ ಒಂದು ಗೇಮ್ನ ಸೆಲೆಕ್ಟ್ ಮಾಡಿ 2 ಟಿಕೆಟ್ ತೊಗೊಂಡ್ವಿ.
ಇಬ್ರು.
ಸೊ ನನ್ನ ಮಗಳು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡ್ 3 ಜನನೂ ಕೂರ್ತೀವಿ ಅಂತ ಕೇಳಿದ್ದಕ್ಕೆ ಓಕೆ ಅಂತ ಹೇಳಿದ್ರು. ಸೊ 200 ಕೊಟ್ಟು 2 ಟಿಕೆಟ್ ತೊಗೊಂಡು ಅವ್ರು 3 ಜನ ಕೂರೋಕ್ಕೆ ಅಂತ ಹೋದರು. ನನಗಂತೂ ತುಂಬ ತಲೆನೋವ್ತಾಯಿತ್ತು. ದೊಡ್ಡ ದೊಡ್ಡ ಗೇಮ್ಸ್ ಎಲ್ಲ ನಂಗೆ ಇವಾಗ ಆಡೋಕ್ಕಾಗಲ್ಲ. ಮೊದಲು ನಾವು ಚಿಕ್ಕವರಿದ್ದಾಗ ಎಷ್ಟು ಇಷ್ಟಪಡ್ತಾಯಿದ್ವಿ ಗೇಮ್ಸ್ ಆಡೋಕ್ಕೆ ಅಂತಂದರೆ, ಬಟ್ ಇವಾಗ ಕ್ರೇಜ್ ಎಲ್ಲ ಹೋಗಿದೆ ನಮಗೆ. ಅದು ನಮ್ಗೆ ಆಡೋಕ್ಕೆ ಆಗೋದಿಲ್ಲ, ಯಾಕಂದರೆ ಅಲ್ಲೇ ಸುತ್ತಿ ನಮಗೆ ತುಂಬ ಟಯರ್ಡ್ ಆಗಿತ್ತು ಆ್ಯಂಡ್ ತುಂಬ ತಲೆನೋವು ಬರ್ತಾಯಿತ್ತು ನನಗೆ. ಸೊ ಹಾಗಾಗಿ ಬೇಡ ಅಂತ ನನಗನ್ನಿಸ್ತು. ಆದರೆ ಅವರೆಲ್ಲ ಹೋಗಿ ಕೂತಾಗ ಮತ್ತೆ ನನಗೂ ಆಡಬೇಕು ಅಂತ ಅನ್ನಿಸ್ತು.
ಸರಿ ಸರಿ, ಇಲ್ಲಿ ಇಲ್ಲಿ ಇಲ್ಲಿ.
ಸೊ 2 ಟಿಕೆಟ್ ಕೊಟ್ಟಿದ್ವಲ್ಲ, ಅವರು ಒಬ್ಬರು ತಾತ ಇದ್ದರು, ಅವ್ರನ್ನ ನಾನು ಹೋಗ್ಲಾ, 2 ಟಿಕೆಟ್ ತೊಗೊಂಡಿದ್ದೀವಲ್ಲ ನಾನು ಹೋಗ್ತೀನಿ ಅಂತ ಕೇಳಿದೆ.
ದಶಮಿ ಬಾಯ್, ಜೈ ಪಾಪ ಬಾಯ್ ಮಾಡು.
ಹಿಂಗಿಂದ
ಅವರು ಓಕೆ ಆಯಿತು ಹೋಗಿ ಅಂತ ಹೇಳಿದರು. ಸೊ
ಸರಿ,
ಚರಿ ಹಾಯ್, ಚರಿ ಹಾಯ್,
2 ಟಿಕೆಟ್ ತೊಗೊಂಡು ನಾವು 4 ಜನನೂ ಕೂತು ಗೇಮ್ ಆಡ್ಕೊಂಡು ಬಂದ್ವಿ.
ಹಾಯ್ ಮಾಡು, ಹಾಯ್ ಮಾಡಿ ಹಿಂಗೆ.
ಇಲ್ಲಿ ಚರಿ ಹಾಯ್.
ಹಾಯ್ ಹಾಯ್ ಮಾಡು, ಹಾಯ್ ಮಾಡು.
ನೀವು ಹಾಯ್ ಮಾಡಿ.
ಹಾಯ್. ಸರಿ, ಬಾಯ್ ಮಾಡು. ಸರಿ, ಸಖತ್ತ ಬತ್ತೈತೆ ನಂದು ಸರಿ. ಇದು ಸೂಪರ್ ಸೂಪರ್.
ದಶಮಿ, ದಶಮಿ ನೀನು ಹಾಯ್.
ದಶಮಿ ಹಾಯ್ ಮಾಡು. ಸರ್, ಇದೇ ಕಡೆ ಕೆಳಗಿರೋದು, ಮೇಲೆ ಎಲ್ಲ ಕಸ ಮೇಲವೇ ನೋಡ್ಬೇಕಾರೆ.
<laughs> ಹೌದಾ?
ಅಲ್ಲೇ ಕೂತ್ಕೋ, ಅಲ್ಲೇ ಕೂತ್ಕೋ.
ಗೇಮೆಲ್ಲ ಆಡಿ ನಾವು ತಿನ್ನೋಕ್ಕೆ ಅಂತ ಬಂದ್ವಿ. ಯೂಶ್ವಲಿ ನಾವು ಎಕ್ಸಿಬಿಷನ್ಗೆ ಹೋದರೆ ಹಪ್ಪಳ ಅಂತೂ ಕಂಪಲ್ಸರಿ ತೊಗೊಂಡೇ ತೊಗೋತೀವಿ. ಅದ್ರ ಜೊತೆಗೆ ಬಾಳೆಕಾಯಿ ಬಜ್ಜಿ, ಅದಕ್ಕೆ ಕೊಡ್ತಾರಲ್ಲ ಚಟ್ನಿ ಖಾರವಾಗಿರುತ್ತಲ್ಲ, ಸೊ ಅದಂದರೆ ನಂಗೆ ತುಂಬ ಇಷ್ಟ. ಸೊ ಹಾಗಾಗಿ ನಾವು ಯಾವಾಗ ಎಕ್ಸಿಬಿಷನ್ಗೆ ಹೋದರೂ ಹಪ್ಪಳ ಮತ್ತು ಬಜ್ಜಿ ಕಂಪಲ್ಸರಿ ಇದ್ದೇ ಇರುತ್ತೆ. ಆ್ಯಂಡ್ ನಾವು ಬೇರೆ ಏನೂ ತೊಗೊಳಕ್ಕೆ ಹೋಗಲಿಲ್ಲ, ಯಾಕಂದರೆ ಮನೇಲಿ ನಾನ್ ವೆಜ್ ಮಾಡಿದರು, ಅಪ್ಪ ಮಮ್ಮಿ ಮನೇಲಿ ಕಾಯ್ತಾಯಿದ್ರು.
ಸರ್, ಹಂಗೆ
ಸೊ ಹಾಗಾಗಿ ಬೇರೆ ಏನೂ ತಿನ್ನೋಕ್ಕೆ ಹೋಗಲಿಲ್ಲ, ಹಪ್ಪಳ ಮತ್ತು ಬಜ್ಜಿ ತೊಗೊಂಡ್ವಿ.
ಮಳೆ. ಅಯ್ಯೋ, ಕೂದಲು ಇದಾಗೋಯ್ತು ಕಣ, ಪಾಪಕ್ಕೂ ಅಕ್ಕಗೂ.
ನನ್ನ ಮಗಳು ಹೋಗ್ಬೇಕಾದ್ರೇ ಬೋಟಲ್ಲಿ ಕೂರಿಸಿ ಅಂತ ಹೇಳಿದ್ಲು. ಲೈಟಾಗಿ ಹನಿ ಆಗ್ತಿತ್ತು, ಅದಕ್ಕೆ ಬರಬೇಕಾದ್ರೆ ಕೂರಿಸ್ತೀವಿ ಅಂತ ಹೇಳಿದ್ವಿ.
ಎರಡು ಕೈಯಲ್ಲೂ ಬಾಯ್ ಮಾಡು.
ಸೊ ಹಾಗಾಗಿ ಬೋಟಲ್ಲಿ ಕೂರಬೇಕು ಅಂತಂದ್ಲು.
ಅಕ್ಕನು
50 ರುಪೀಸ್ ಏನೋ ತೊಗೊಂಡ್ರು. ಸೊ ಬೋಟಲ್ಲಿ ಒಂದು ರೌಂಡ್ ಅವಳನ್ನ ಓಡಿಸಿದ್ರು.
ದಶಮಿ ಖುಷಿ? ಹಾ, ಖುಷಿನಾ? ಬಾ, ಎತ್ತು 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 ಬಿಡಿ ಸರ್ ಹಂಗೆ. ಕಾಸು ಕೊಡು ಮಗ.
ಚಿನ್ನು ಇಲ್ಲಿ ನೋಡು. ಓಯ್,
ಅಲ್ಲಿ ಕೊಡು ಅವ್ರಿಗೆ, ಅವ್ರು ಕೊಡು. ಇಲ್ಲಿ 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 ಇವ್ರಿಗೆ ಅವ್ರಿಗೆ. ನಡಿಯೋ, ಓಕೆನಾ? ತಗೋ, ಬ್ಯಾಗ್ ಬ್ಯಾಗ್ ತಗೋ. ಹಾಂ, ಬಂದು ಬ್ಯಾಗ್ ತಗೋ. ಆಯ್ತು ಬಾವ.
ಖುಷಿ ಆಯ್ತಾ ಮಗಳೇ?
ಪಾತ್ರೆ ಎಲ್ಲ ಹಾಕಂಗಿಲ್ಲ ಮಗಳೇ. ನಾನು ಹಿಡ್ಕೊಳ್ಳಿ ಅವನ್ನ.
ಫೈನಲಿ ನಾವು ಆಲ್ಮೋಸ್ಟ್ 9 ಓ ಕ್ಲಾಕ್ ಆಗಿತ್ತು. ಸೊ 9 ಓ ಕ್ಲಾಕ್ ಅಷ್ಟೊತ್ತಿಗೆ ಹೊರಗಡೆ ಬಂದ್ವಿ. ಹೊರಗಡೆ ಬಂದರೆ ಅಲ್ಲಿ ಒಂದು ಕಾರ್ ಇತ್ತು. ಸೊ ನನ್ನ ಮಗಳು ಕೂರಬೇಕು ಅಂತ ಹೇಳಿದ್ಲು. ಸೊ ಹಾಗಾಗಿ ಇಬ್ಬರನ್ನು ಕೂರಿಸಿ ಅವ್ರನ್ನೂ ಒಂದು ರೌಂಡ್ ಹಾಕಿಸಿ ನಾವು ಕಾರ್ ಪಾರ್ಕಿಂಗ್ ಮಾಡಿದ್ವಲ್ಲ ಅಲ್ಲಿಗೆ ಹೊರಟ್ವಿ. ಸೊ ಕಾರ್ ಪಾರ್ಕಿಂಗ್ ನೋಡಿ, 80 ರುಪೀಸ್ ಒಂದು ಕಾರ್ ಪಾರ್ಕಿಂಗ್ಗೆ ಎಕ್ಸಿಬಿಷನ್ ಗ್ರೌಂಡಲ್ಲಿ. ಅಂದರೆ ಎಕ್ಸಿಬಿಷನ್ಗೆ ಹೋಗೋರಿಗೆ ಕಾರ್ ಪಾರ್ಕಿಂಗ್ ಇದೆ.
ಸಾಕಾ
ಸೊ ಅಲ್ಲಿ 80 ರುಪೀಸ್.
ಮಗಳೇ? ಅರ್ಥ ಆಯ್ತಾ? ನಿಂಗೆ ಖುಷಿ ಆಯ್ತಾ? ಜೋರಾಗಿ ಮಾತಾಡು ಮಗಳೇ. ತುಂಬಾ ಖುಷಿ ಆಯ್ತಾ? ಸುಮ್ಮ ಆಟ ಆಡ್ಸಿದ್ದು, ಬೋಟು, ಕಾರು. ನಂಗೇನ್ ಗೊತ್ತಾ ಮಗಳೇ, ನೀನ್ ಖುಷಿಯಾಗಿರ್ಬೇಕು ಮಗಳೇ.
ಸೊ ಫೈನಲಿ ಮನೆಗೆ ಹೊರಡ್ತಿದ್ದೀವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಹೀಗೆ ನನ್ನ ಸಪೋರ್ಟ್ ಮಾಡ್ತಾಯಿರಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you for watching. Bye.